ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ?
ಗಂಗಾ.
ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 7 ಗಂಟೆಗೆ ಅದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕಸ ಅದು ಹುಡ್ಗೋದಾಗ್ಯದ, ಒಲಿ ಪೂಜೆ ಒಲೆ ಮತ್ತು ನೀರು ಹಚ್ಚೋದು ಎಲ್ಲ ಮುಗ್ದದ್ರಿ. ಈಗ ಏನ ಭಾಂಡೆ ತೊಳಿಬೇಕ್ರಿ, ಭಾಂಡೆ ಅಲ್ಲೇ ಕೂತವ. ಯಜಮಾನ್ರು ಕುರಿ ಹೊಡ್ಕೊಂಡು ಹೋಗ್ಯಾರಿ ಕುರಿ ಮೇಯ್ಸ್ಲಕ್ ಅಂತ ಹೇಳಿ. ಈಗ ಯಾಕಂದ್ರೆ ಒಂದು ತಾಸು ಮೇಯ್ಸ್ಕೊಂಬಂದ್ರ ಅಂತಂದ್ರೆ ಮತ್ತು ಅವರು ಕೆಲ್ಸಕ್ಕೆ ಹೋತಾರಲ್ರಿ, ಈಗ ಆಗಂಗಿಲ್ಲ. ಅದಕ್ಕೆ ಈಗ ಒಂದು ತಾಸು ಮೇಯ್ಸ್ಕೊಂಬಂದು ಅವ್ರು ಕಟ್ತಾರೆ, ಮತ್ತು ಆಮೇಲೆ ನಾನು ಮೇಯ್ಸಕ್ಕೆ ಹೋಗ್ತೀನಿ. ಅರ್ಸ್ಲೇಕ ಈಗ ಮೇಯ್ಸ್ಲಿಕ್ಕೆ ಹೋಗ್ಯಾರಿ ಅವ್ರು ಕುರಿ. ಸಮೃದ್ಧಿ ಇಲ್ಲೇ ಕುಂತ ಆಟ ಆಡಕತ್ತಾಳ, ಸಮ್ಮೂನು ಕೂತಾನ್ರಿ ಒಲಿ ಬಲ್ಯಾಕ, ಯಾಕಂದ್ರೆ ಭಾಳ ಥಂಡಿ ರೀ. ಇಲ್ಲ ನೋಡ್ರಿ, ನಾನು ಒಲಿ ಪೂಜೆ ಮಾಡಿ ರಂಗೋಲಿ ಹಾಕೀನ್ರಿ. ನನ್ನ ಮಗ ಅಂತ್ರ ಒಂದು ಕಲರ್ ರಂಗೋಲಿ ಪಾಕಿಟ ಚೆಲ್ಲಿ ಬಿಟ್ಟಾನ. ಅದಂತ್ರ ಏನೋ ಗೀಚ ಹಾಕ್ಬಿಟ್ಟಾನ್ರಿ. ಅದ್ರಲ್ಲೇ ಗೀಚಿದ ಅದು.
ಕಬ್ಬಣ ತೊಂದನ ಗಿಚ್ಚನ್.
ಹೌದು, ಯಾಕ?
ಅಲ್ಲಿ ಪಾಲಾಗದ.
ಹೌದೇನು? ನೀರಿಗೆ ಬ್ಯಾಚ್ ಬಿಟ್ಟಿನ್ರಿ, ನೀರು ಕಾಯ್ದಾವ್ರಿ ಈಗ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಅಂತ್ರ ಮುಂಜಾನೆ ಮುಂಜಾನೆ ಎದ್ದ ಕ್ಯಾನ್ಯಾಗ ಕುಂದ್ರಿಸಿ ಬಿಡ್ತೀವ್ರಿ ಆಕಿಗೆ. ಏನು ಅಳ್ಗ್ಯಾಡಂಗಿಲ್ಲ ರೀ, ಯಾಕಂದ್ರ ತೊಳಗ್ ಬಿಟ್ರಪ್ಪ ಏನು ಮಾಡ್ತಾಳ್ರಿ, ಪೂರ್ತ ಆ ಕಾಡ್ ಈ ಕಾಡ್ ಓಡ್ಯಾಡ್ಕತ್ತಾಳ್ರಿ ತಣ್ಣಗೆ ಥಂಡಿ ಒಳಗೆ ಎಲ್ಲಿ ಅಂತ ಹೇಳಿ. ಸುತ್ತ ಕಡೆ ಕೌಂದಿ ಇಟ್ಟ ಟೊಮೆಟೊ ಹಣ್ಣಿನ ಕ್ಯಾನ್ಯಾಗ ಹಿಂಗೆ ಕುಂದ್ರಿಸ್ಬಿಟ್ಟ ಅಂತಂದ್ರ ಮುಗೀತ್ರಿ. ಆ ಸಮೃದ್ಧಿ,
ಸಮೃದ್ಧಿ.
ಸಮೃದ್ಧಿ, ಓನ್ ಮಾಡಕತ್ತೀರಿ?
ಸಮೃದ್ಧಿ. ಏನ್ ಬರುತ್ತೆ ಸಮೃದ್ಧಿ?
ಆ ಏನ್ ಮಾಡಕತ್ತೀರಿ ಸಮೃದ್ಧಿ?
ಅವಿಲ್ಲೂ ಸಮೃದ್ಧಿ.
ಅವ್ವ ಆ ಕಿಲಡ್ಗ ಹಾಯ್ ಮಾಡ, ಈ ಕಡೆಗ ಗುಡ್ ಮಾರ್ನಿಂಗ್ ಹೇಳ ಎಲ್ಲಾರ್ಗಿ.
ಹಾಯ್.
ಓಕೆ ನೋಡ್ರಿ, ಕೈ ಮಾಡಕತ್ತಾಳ ನಮ್ಮ ಸಮೃದ್ಧಿ ಗುಡ್ ಮಾರ್ನಿಂಗ್ ಅಂತ.
ಗುಡ್ ಮಾರ್ನಿಂಗ್ ಸರತ ದನ್ನಕಗನ.
ಸಮೃದ್ಧಿ
ದನ್ನಕ್ಕಾಗನ.
ದೊಡ್ಡಕನ ಗುಡ್ ಮಾರ್ನಿಂಗ್ ಸೋರ್ ಅಂತಾಳ.
ಹ್ಮ್.
ನೀ ಹಂಗೆ ಅಂತ ಸಮ್ಮು, ನೀ ಹಂಗೆ ಅಂತಿ?
ಹ್ಮ್. ಹ್ಮ್.
ಹ್ಞೂ ನೋಡ್ರಿ ತಣ್ಣಗೆ ಕೂತಾರ ಇಲ್ಲೇ ಎಲ್ಲಾರು. ನಮ್ಮ ಸಮ್ಮ ಎಷ್ಟು ಭಾಂಡೆಗಳೆಲ್ಲ ಇಲ್ಲೇ ಇಟ್ಬಿಟ್ಟಿನ್ರಿ. ನಾವು ಅಷ್ಟು ಭಾಂಡೆ ತಿಕ್ಬೇಕು ಈಗ. ಮೊದ್ಲ ಅವಾಗ ಒಂದ್ ದಿವಸ ತಣ್ಣೀರ್ ಬೇಕಂತ್ರಿ, ನೀರ ಬಕ್ಳು ಕಾಯ್ದಾವ ಸುಡ್ಲಿಕತ್ತಾವ. ಅದಕ್ಕೆ ಇವ ತಣ್ಣೀರು ಒಯ್ದು ಕೊಡ್ತೀನಿ. ನೀರಪ್ಪ ನೀವು ಕಳಸಿದೆಲ್ಲ ಉದ್ಬೇಕ್ರಿ ನಾ ಈಗ. ಈಗ ನೀರು ಕೊಟ್ಟು ಖಾಲಿ ಮಾಡ್ಕೊಂಡು ಬಂದ ಕಳಸಿದ ಭಾಂಡೆ ಎಲ್ಲ ತಿಕ್ತೀನಿ ರೀ.
ಗಲ್ಲ ಗಲ್ಲ.
ನಾವು ಭಾಂಡೆ ಒಂದು ತಣ್ಣಗಲ್ರಿ, ಭಾಂಡೆ ಒಂದು ಸ್ವಲ್ಪ ಲೇಟ್ ಮಾಡೇ ತಿಕ್ಲಿಕತ್ತೀನಿ ರೀ ನಾನಂತೂ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಥಂಡಿ ಅದ ರೀ. ನಮ್ಮ ಕಡೆಗಂತೂ ಹೊರಗೆ ಹೋಗ್ಲಕ್ ಬಿಡಲ್ರಿ ಅಷ್ಟು ಥಂಡಿ.
ಆಗ ಆಗ ಆಗ.
ನಮ್ಮ ಬೇಕು ನೋಡ್ರಿ ಹೆಂಗೆ ಕೂತ ತಣ್ಣಗೆ.
ಎಲ್ಲಿ ಬರ್ದೆ, ಎಲ್ಲಿ ಬರ್ದೆ, ಎಲ್ಲಿ ಬರ್ದೆ?
ಏನ ಸಮೃದ್ಧಿ
ಎಲ್ಲಿ ಬಿತ್ತು?
ಕಳ್ಸಿ
ಈಗ. ಹ್ಮ್.
ಬಾಯ್, ನಾ ಬಾಂಡೆ ತಿಕ್ಕೊಂಬರ್ಲಿ. ಈಗ ನೋಡ್ರಿ ಎಲ್ಲಾರ್ದು ಜಳಕ ಆಯ್ತ್ರಿ. ಮತ್ತು ಚಹಾ ಮಾಡ್ದೇವ್ರಿ, ಚಾನು ಕುಡಿದ್ರಿ. ಯಜಮಾನ್ರು ಭೀ ಚಹಾ ಕುಡ್ದು ಹೋದ್ರಿ ಅವ್ರನ್ನು. ಈಗ ಎಲ್ಲಾರ್ದು ಚಹಾ ಆಗ್ಯದ. ಈಗ ಸದ್ಯ ಸಮ್ಮಗ ಸಾಲಿಗೆ ಟಿಫನ್ ಮಾಡ್ತೀನಿ ರೀ. ಮೊದ್ಲ ಟಿಫನ್ ಮಾಡಿ ಒಂದು 2-3 ರೆಸಿಪಿ ಶೇರ್ ಮಾಡ್ಕೋತೀನಿ ರೀ. ಟಿಫನ್ಗೆ ಅಂತಂದ್ರೆ ಅವನಿಗೆ ಆಲೂಗಡ್ಡೆ ಪಲ್ಯ ಮಾಡ್ತೀನಿ ರೀ, ಮತ್ತು ಚಪಾತಿ ಮಾಡ್ಕೊಡ್ತೀನಿ ರೀ. ನಾನು ಮಾಡ್ಲಕತ್ತಿರೋ ರೆಸಿಪಿ ಸ್ವಲ್ಪ ಎಣ್ಣೆ ರೆಸಿಪಿ ಮಾಡಕತ್ತೀನಿ ರೀ. ಎಣ್ಣೆ ಸ್ವಲ್ಪ ಜಾಸ್ತಿ ಹೋತ್ರಿ, ಅವ್ನಿಗೆ ಒಂದು ಸ್ವಲ್ಪ ಕೆಮ್ಸಕತ್ತಲ್ರಿ ಸಮ್ಮಗ, ಅದಕ್ಕೆ ಆ ರೆಸಿಪಿಗಳು ಅವನಿಗೆ ಸಲ್ಯಾಕ ಮಾಡಂಗಿಲ್ಲ ರೀ. ಸಮ್ಮಗ ಸಾಲಿಗೆ ಕಳಿಸಿ ಆದ್ಮೇಲೆ ಮಾಡ್ತೀನಿ ರೀ ನಾನು. ವಾ ಹಾಂ, ಪೂರಿ ಬ್ಯಾಡ, ನೀ ಕೆಮ್ಸಾಕತ್ತಿದಿ ನೋಡ್ರಿ. ನಂಗೆ ಪೂರಿ ಮಾಡು ಮಮ್ಮಿ ಅಂತನ್ರಿ. ಆಲೂಗಡ್ಡೆ ಪಲ್ಯ ಮಾಡಿದ್ರ ಬ್ಯಾಡಪ್ಪ ಕೆಮ್ಸಾಕತ್ತಿ ಅಂತ ಹೇಳಕತ್ತೀನಿ ರೀ ನಾವು ಅವ್ರಿಗೆ. ಅವ್ನಿಗೆ ಸಾಲಿ ಕಳಿಸಿ ಆಮೇಲೆ ಮಾಡ್ತೀನಿ ರೀ ನಾನು ಏನು ಮಾಡೋದಂತೇಳಿ. ಈಗ ಆಲೂಗಡ್ಡೆ ಕುದ್ಸಕ್ಕಿಟ್ಟಾಡ್ರಿ ಅವ್ವ ಒಲೆ ಮ್ಯಾಗ. ಇಲ್ಲಿ ನೋಡ್ರಿ ಸಮೂನ್ ಸಲ್ಯಾಕ ಒಂದು ಆಲೂಗಡ್ಡೆ ಕುದ್ಸಕ್ಕಿಟ್ಟಾಡ್ರಿ. ಇದು ಇದ್ರೊಳಗೆ ಒಂದು ಅರ್ಧ ಭಾಗನೂ ಉಣಲ್ರಿ ಅವ ಪಲ್ಯ, ಸಂಜೆ ತನಕ ಇದನ್ನೇ ಬೇಡ್ತಾನ, ಅದನ್ನು ಅರ್ಧನೂ ಉಣಲ್ರಿ. ಸುಮ್ಮಿಗೆ ಮತ್ತು ದೊಡ್ಡದಿತ್ರಿ ಆಲೂಗಡ್ಡೆ, ಒಂದು ಪೂರ ಹಾಕ್ಯಾಡ್ರಿ ಅವ ಕುದ್ಸಕ್ಕೆ. ಆಲೂಗಡ್ಡೆ ಕೂತವ್ರೀಗ ತಳಗಿಳಿಸ್ಬಿಡ್ತೇವ್ರಿ ಇದಕ್ಕೆ. ಇಲ್ಲೇ ನೋಡ್ರಿ ನಮ್ಮ ಸಮೃದ್ಧಿ ಗೌಡ್ತಿ ಆಟ ಆಡ್ಕತ್ತಾಳ್ರಿ. ಈಗ ಮಕ್ಕೊಂಡು ಎದ್ದಾಡ್ರಿ, ಎದ್ದು ಆಟ ಆಡ್ಕತ್ತಾಳ. ಈಕಿಗಿನ ಏನು ಜಳಕಿಲ್ಲ ಏನಿಲ್ರಿ, ಏನು ಆಕಿ ಗರಂ ಸುಟ್ರದ ಏನು ತೆಗ್ದಿಲ್ರಿ, ಥಂಡಿ ಅದ ರೀ ಭಾಳ. ನೋಡ್ರಿ ಗ್ಯಾಸಿನ ಮ್ಯಾಗ ಒಂದು ಬುಟ್ಟಿ ಇಟ್ಟಿನ್ರಿ, ಇದ್ರೊಳಗೆ ಆಲೂಗಡ್ಡೆ ಪಲ್ಯ ಮಾಡ್ತೀನಿ ರೀ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೊಲತ್ತೀನಿ ರೀ, ಒಂದು ಅರ್ಧ ಚಮಚನೂ ಹಾಕೊಂಡಿಲ್ಲ ನೋಡ್ರಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡಿನಿ. ಒಂದೆರಡು ಕಾಳ ಸಾಸ್ವೆ ಹಾಕೊಂಡಿನಿ ರೀ. ಸಾಸ್ವೆ ಚಟಪಟ ಅಂತ ಸಿಡಿಕತ್ತಾವ್ರಿ. ಈ ಟೈಮ್ನಾಗ ಇದಕ್ಕೆ ಸಣ್ಣ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕೊಂಡಿನಿ ರೀ. ಇದು ಪೂರಿ ಜೊತೆ ಸೂಪರ್ ಕಾಂಬಿನೇಷನ್ ಆಗಿರ್ತದೆ ಇವತ್ತು ನಾನು ಮಾಡ್ಲತ್ತಿ ಪಲ್ಯ. ಓ ಓ ಇದು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಅಲ್ಲಿ ನೋಡ್ರಿ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ಒಂದು ಟೊಮೆಟೊ ಹಣ್ರಿ, ಇದನ್ನ ಇದಕ್ಕೆ ಹಾಕೊಂಡು ಬಿಡ್ತೀನಿ. ಬ್ಯಾಡ ಬ್ಯಾಡ. ಇದು ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ ಅಲ್ರಿ. ಅಲ್ಲಿ ಯಾರೋ ಬಂದ್ರು ನೋಡಿ ಹೊರಗೆ, ಹೊರಗೆ ಯಾರು ಬಂದ್ರು ನೋಡಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೀನ್ರಿ, ಒಂದು ಸ್ವಲ್ಪ ಅರ್ಶಿನ ಪೌಡ್ರು, ಈಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕೊಳಕತ್ತೀನಿ ರೀ. ಒಂದು ಚಿಟಿಕೆ ಆಗುವಷ್ಟು ಗರಂ ಮಸಾಲ. ಈಗ ಆಲೂಗಡ್ಡೆ ರೀ, ಒಂದು ಆಲೂಗಡ್ಡೆ ಕುದಿಸಿಟ್ಟಿವಲ್ರಿ ಅವ, ಅದನ್ನ ಇದಕ್ಕೆ ಹಾಕೊಂಡು. ಹಾಂ ಎಲ್ಲ ಬಂದು ಕೊಡ್ತೀನಿ ನಿಂದ್ರ, ನೀ ಸುಮ್ ಕೊಡು. ಈಗ ಒಂದು ಸ್ವಲ್ಪ ಆಲೂಗಡ್ಡೆ ಹಿಂಗೆ ಒಡ್ಯಾಮ್ರಿ ಚಮಚಲಿಂದ ಹೊಡೆದು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ತಿನ್ರಿ. ಈಗ ಆಲೂಗಡ್ಡೆ ಪಲ್ಯ ತಿರುವಿನ್ರಿ, ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊತೀನಿ ರೀ. ಸಾಕ್ರಿ ಇಷ್ಟ ಇಷ್ಟು ನೀರು. ಈಗ ಒಂದು ಸ್ವಲ್ಪ ತಿರುವಿ ಇದನ್ನು ಕುದಿಲಾಕಿಡ್ತೀನಿ ರೀ. ನೋಡ್ರಿ ಸಮಗಂತೂ ಬಿಟ್ಟು ಬಂದ್ರಿ, ಸಮ ಹೋದನ್ರಿ. ಭಾಳ ಜಲ್ದಿ ಬಂತ್ರಿ ಇವತ್ತು ಬಸ್, 9 ಗಂಟೆಗೆ ಬಂದದ್ರಿ. ಅಷ್ಟೊತ್ತಿಗೆ ನಾನು ರೆಡಿ ಮಾಡಿದ್ರಿ ಅವನಿಗೆ ಆಲೂಗಡ್ಡೆ ಪಲ್ಯ ಮಾಡಿದ್ನಲ್ರಿ, ಮಾಡಿ ಚಪಾತಿ ಮಾಡಿದ್ರಿ ಅವನಿಗೆ. ಯಾಕಂದ್ರೆ ಪೂರಿ ಮಾಡ್ಬೇಕಂತಂದ್ರೆ ಬೇಡ, ಎಣ್ಣೆ ತಿನ್ಸೋದ ಬೇಡಪ್ಪ ಅಂತ ಹೇಳಿ ಅವನಿಗೆ ಮಾತಾ ಕೆಮ್ಮದು ಕಡಿಮೆ ಆದ್ಮೇಲೆ ಮಾಡಾಮು, ಒಂದು ಸ್ವಲ್ಪ ಜ್ವರ ಅದು ಕಮ್ಮಿ ಆದ್ಮೇಲೆ ನಾವು ಔಷಧಿ ಚಾಲೋ ಬೇಡ ಅಂಥೇಳಿ ಅವನಿಗೆ ಚಪಾತಿ ಮಾಡಿದ್ರಿ. ಚಪಾತಿ ಆಲೂಗಡ್ಡೆ ಪಲ್ಯ ಹಚ್ಚಿ ಕಟ್ಟಿ ಟಿಫನ್ ರೆಡಿ ಮಾಡೋದಕ್ಕೆ ಬಸ್ ಹಾರನ್ ಹೊಡಿಕತ್ರಿ. ಮಾತಾಡ್ಕೋತ ಹೊಡ್ಕೋತ ಹೋಗಿ ಸಮಗ್ ಬಿಟ್ಟು ಬಂದ್ರಿ. ಈಗ ಸದಾ ರೆಸಿಪಿಗಳು ಶೇರ್ ಮಾಡ್ಕೋತೀನಿ ರೀ. ಒಂದು ಮಸ್ತ್ನಾಗಿ ಗೋಧಿ ಹಿಟ್ಟು ಮತ್ತು ಗೋಧಿ ಹಿಟ್ಟಿನಾಗ ಒಂದು ಅಂದ್ರೆ ಈಗ ಪೂರಿಗಳು ಉಬ್ಬಿ ಬರಲ್ಲಲ್ರಿ, ಅದಕ್ಕೆ ಒಂದು ಒಳ್ಳೆ ಟ್ರಿಕ್ಕಿನ ಸಂಗಟ ಗೋಧಿ ಹಿಟ್ಟು ಹಾಕಿ ಮಾಡಿರೋ ಅಂಥ ಪೂರಿ ಭಾಳ ಅಂದ್ರೆ ಭಾಳ ರೀ. ನಾನು ಹೇಳಿರೋ ರೀತಿ ನೀವು ಮಾಡಿದ್ರಿ ಅಂತಂದ್ರೆ ಮಸ್ತ್ನಾಗ ಉಬ್ಬಿ ಬರ್ತಾವ್ರಿ ಪೂರಿ. ಪೂರಿ ಮತ್ತು ಒಂದು ಸ್ವೀಟ್ ರೆಸಿಪಿ ಮಾಡ್ತೀನಿ ರೀ. ಅದ್ರಲ್ಲಿಂತ ಒಂದು ಅಂದ್ರೆ ಮತ್ತೊಂದು ಸ್ವೀಟ್ ರೆಸಿಪಿನ ಮಾಡ್ತೀನಿ ರೀ. ಇವೆರಡೂ ಶೇರ್ ಮಾಡ್ಕೋತೀನಿ ರೀ. ಪೂರಿ ಮತ್ತೊಂದು ಸ್ವೀಟ್ ರೆಸಿಪಿ ಹೆಂಗೆ ಹೆಂಗೆ ಮಾಡೋದು ಅಂತೇಳಿ ನೋಡಮಂತ ಬರ್ರಿ. ನಮ್ಮ ಸಮೃದ್ಧಿಯವ್ರ ಅಜ್ಜಿ ಬಲ್ಯಾಕ ಆಟ ಆಡಕತ್ತಾಳ. ಈಗ ನನ್ನ ರೆಸಿಪಿಗಳ ಮಾಡ್ತೀನಿ ರೀ. ಈಗ ನೋಡ್ರಿ, ಇದು ಚಪಾತಿ ಹಿಟ್ಟು. ಇದು ಚಪಾತಿ ಹಿಟ್ಟ ಕಡೆ ತೆಗಿತೀನಿ ರೀ. ಇದೇ ಬುಟ್ಟೆಗ ಮತ್ತು ಹಿಟ್ಟು ನಾವು ತೆಗಿತೀನಿ ನಾನು. ಈ ಚಪಾತಿ ಹಿಟ್ಟ ಒಂದು ಡಬ್ಬಕ್ಕೆ ತೆಗೆದು. ಯಾಕ ಯಾಕ ಓನ ಸಮೃದ್ಧಿ ನೋಡ್ರಿ, ಇದು ಒಂದು ಪ್ಲೇಟಿಗೆ ತಗೊಂಡೇನ್ರಿ.
ಈ ಬಾರ್ಸಿರ ಬಾರ್ಸಿ ಕೇಳಲ್ಲ.
ಕಿತ್ತೋ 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 ಕಿತ್ತೋ, ಹಿಡ್ಕೊ ಹಿಡ್ಕೊ, ಅದು ಹಿಡ್ಕೋವಾ.
ಸಣ್ಣ ಸುತ್ತ ಮಗಂದು.
ಒಂದು ಸ್ವಲ್ಪ ಗೋಧಿ ಹಿಟ್ರಿ, ಒಂದು ಹಿಡಿ ಗೋಧಿ ಹಿಟ್ಟು ಹಾಕೊಂತೀನಿ ರೀ. ಸಾಕ್ರಿ ಇಷ್ಟು. ಇನ್ನೊಂದು ಸ್ವಲ್ಪ ಹಾಕೋತೀನಿ ರೀ. ಒಂದು ಹಿಡಿ ಆಗೋಷ್ಟು ಅದ ನೋಡ್ರಿ, ಇಲ್ಲಿ ಕಾಣಿಸ್ತಿರ್ಬೋದು ರೀ ಜಲ್ಡಿಗೆ ಒಳಗೆ. ಒಂದು ಹಿಡಿ ಗೋಧಿ ಹಿಟ್ಟು ಹಾಕೊಂಡೇನಿ ರೀ. ಒಂದು ಅರ್ಧ ಹಿಡಿ ನೋಡ್ರಿ, ಅರ್ಧ ಹಿಡಿ ಆಗುವಷ್ಟು ಮಾತ್ರ ಮೈದಾ ಹಾಕೊಂಡೇನ್ರಿ. ಬರೇ ಮೈದಾದ ಪೂರಿ ಚಂದ ಆಗಲ್ರಿ, ಬರೇ ಗೋಧಿ ಹಿಟ್ಟಿನ ಪೂರಿನೂ ಚಂದ ಆಗಲ್ರಿ. ಅದಕ್ಕೆ ಒಂದು ಅರ್ಧ ಹಿಡಿ ಮೈದಾ, ಒಂದು ಹಿಡಿ ಗೋಧಿ ಹಿಟ್ಟು ರೀ. ಇದಿಷ್ಟು ಹಾಕೊಂಡೇನ್ರಿ. ಈಗ ಜಲ್ದಿ ಹಿಡ್ಕೊಂಡೇನಿ. ಈಗ ಇದಕ್ಕೆ ಹಿಟ್ಟಿಗೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಲತ್ತೀನಿ ರೀ. ಮತ್ತು ಒಂದು ಚಿಟಿಕಿ ಆಗುವಷ್ಟ ಅಡುಗೆ ಸೋಡಾ ಹಾಕೊಲತ್ತೀನಿ ರೀ. ಮತ್ತೀಗ ಗಟ್ಟಿ ಮೊಸರು ರೀ,
ಪಿಕಪ್.
ಒಂದು ಕಪ್ ಆಗುವಷ್ಟ ನಮ್ಮ ಮನೆಯೊಳಗೆ ರೆಡಿ ಮಾಡಿರುವಂಥ ಗಟ್ಟಿ ಮೊಸರು ಹಾಕೊಲ್ಗತ್ತೀನಿ ರೀ. ಈ ಮೊಸರು ಹಾಕೋದ್ರಲಿಂತ ಪೂರಿ ಮಸ್ತ್ನಾಗಿ ಉಬ್ಬಿ ಬರ್ತಾವ ಅಂತ ಹೇಳ್ರಿ. ಈ ಮೊಸರ ನೀವು ಸೋಡಾ ಮೇಲೆ ಮೊಸರು ಹಾಕಿ ನೀವು ಹಿಟ್ಟು ಕಲಸಿದ್ರಿ ಅಂತಂದ್ರೆ ಪೂರಿ ನೋಡ್ರಿ ನೀವು ಎಷ್ಟು ಚಂದ ಉಬ್ಬಿ ಬರ್ತಾವ ಅಂತೇಳಿ ನಾನು ತೋರಿಸ್ತೀನಿ ರೀ. ಈಗ ಮೊಸರು ಹಾಕೊಂಡಾಗ್ಯದಲ್ರಿ, ಹಿಟ್ಟನ್ನು ಮೊದಲ ಕಲ್ಸ್ಕೊಳಮ್ರಿ. ಇದು ಮೊದ್ಲ ಈ ಮೊಸರಿನ ಸಂಗಟ ಉಪ್ಪ ಸೋಡಾ ಸಂಗಟ ಮೊದ್ಲ ಹಿಟ್ಟ ಮಿಕ್ಸ್ ಮಾಡ್ಕೊಳಮ್ರಿ. ಮಾಡ್ಕೊಂಡಾದ್ಮೇಲನ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಪೂರಿ ಹಿಟ್ಟಿನ ಹದಕ್ಕೆ ಹಿಟ್ಟನ್ನು ಕಲ್ಸ್ಕೊತೀನಿ ರೀ. ನೋಡ್ರಿ, ಬರೀ ಮೊಸರಿನ್ಯಾಗ ಹಿಟ್ಟ ಈ ರೀತಿ ಕಲಿತ್ರಿ. ಈಗ ಒಂದು ಸ್ವಲ್ಪ ಸ್ವಲ್ಪ ಬೇಕಾದಷ್ಟು ಇಷ್ಟ ನೀರು ಹಾಕೊಂಡು ಹಿಟ್ಟನ್ನ ಹಾಕೋಬೇಕ್ರಿ. ಅಂದ್ರೆ ಒಮ್ಮಲಿಗೆ ನೀರಾಗ ಕಲ್ಸಕ್ಕೆ ಹೋದ್ರೆ ಹಿಟ್ಟು ಜಿಗಿ ಬರಂಗಿಲ್ರಿ. ಈ ರೀತಿ ಉಗುರು ನೀರು ಅಂತಾರೆ ನೋಡ್ರಿ, ಹಿಂಗೆ ಹೊಡೆದ ಹಿಟ್ಟನ್ನು ಕಲ್ಸ್ಕೋಬೇಕ್ರಿ. ಹಿಟ್ಟ ಗಟ್ಟಿಯಾಗಿರ್ಬೇಕ್ರಿ.
ಈಗ ಇದು ಹಿಟ್ಟ ನಾದ್ಬಿಟ್ಟ ತೊಗೋತೀನಿ ರೀ. ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹೊಡೆದ ಹಿಟ್ಟು ನಾದ್ಕೊಂಡ ತೊಗೋತೀನಿ ರೀ. ಈಗ ನೋಡ್ರಿ ಹಿಟ್ಟು ನಾದ್ಕೋತ ನಾದ್ಕೋತ ಹಿಟ್ಟು ನೋಡ್ರಿ ಎಷ್ಟು ಚಂದ ನಾದೀನಿ. ಈಗ ಒಂದು ಸ್ವಲ್ಪ ಹಿಟ್ಟ ಕೈಗೆ ಅಂಟ್ಕೊಳಂಗಿಲ್ಲ ರೀ ಗಟ್ಟಿಯಾಗಿ. ಈಗ ನೋಡ್ರಿ ಪೂರಿ ಹಿಟ್ಟು ನಾದಿಟ್ಟ ಸಮೃದ್ಧಿಗೆ ಮನಗಸಿದ್ರಿ. ನೀರು ಹಾಕಿದ್ರಿ, ನೀರು ಹಾಕಿ ಮನಗಸಿನ್ರಿ. ಈಗ ಮಕ್ಕೊಂಡ್ಲಿಕತ್ತಾಳ ನೋಡ್ರಿ. ಅವ್ವ ತಗುಲಿಕತ್ತಾಳ ಆಕಿ ಜೋಳಿಗೆ ಒಳಗೆ. ಇಲ್ಲಿ ನೋಡ್ರಿ ಜೋಳಿಗೆದಾಗ ಮಕ್ಕೊಲಿಕತ್ತಾಳ ಸಮೃದ್ಧಿ. ಅವ್ವ ಅಂತ ತಗುಲಿಕತ್ತಾಳ ರೊಟ್ಟ ಸಣ್ಣ ಬಿಡ್ಲಾರ್ದ. ಇಲ್ಲಿಕಪ್ಪ ಅಂದ್ರೆ ಹೇಳ್ತಾಳ್ರಿ ನೋಡ್ರಿ, ಕಾಣ್ತೇವೆ ನೋಡ್ರಿ. ಹಾಗೆ ಒಂದು ಸ್ವಲ್ಪ ಕಣ್ ತೆರೆದು ಮಕ್ಕೊಳ್ಳೋದು ಮಾಡ್ತಾಳ್ರಿ ಆಕಿ. ಈಗ ಇನ್ನು ಈಗ ನಿದ್ದೆ ಹತ್ತಕತ್ತರಿ ಆಕಿ ಮಕ್ಕೊಲ್ರಿ. ಈಗ ನಾನು ಅಡುಗೆ ಮಾಡ್ತೀನಿ ರೀ. ಈಗ ನೋಡ್ರಿ ಪೂರಿ ಹಿಟ್ಟ ನೆಂದದ್ರಿ. ಮೊದ್ಲ ಪೂರಿ ಮಾಡ್ಕೊಂಡ ನಾನು ಆಮೇಲೆ ಸ್ವೀಟ್ ಮಾಡ್ತೀನಿ ರೀ. ನೋಡ್ರಿ ಏನಂತಾರೆ ಪೂರಿ ಹಿಟ್ಟ ಮಸ್ತ್ ನೆಂದದ. ಈಗ ಕೈಗೆ ಒಂದು ಸ್ವಲ್ಪ ಎಣ್ಣೆ ಒರೆಸ್ಕೊಂಡ ಇದು ಹಿಟ್ಟ ಒಂದು ಸ್ವಲ್ಪ ಕೈ ಒಳಗೆ ಮಿದ್ಕೊಳಂಬ್ರಿ. ಈಗ ಪೂರಿ ಸೈಜಿಗೆ ಉಳ್ಳಿಗಳು ಕಟ್ ಮಾಡ್ಕೊತೀನಿ ರೀ. ಪೂರಿ ದೊಡ್ಡ ಸಣ್ಣ ನಾವು ಮಾಡೋದ್ರ ಮೇಲೆ ಇರ್ತದೆ ರೀ ಉಳ್ಳಿ ಕಟ್ಕೊಳ್ಳೋದು. ಹಾಕ್ಕೊಂಡಿನಿ, ಬುಟ್ಟಿ ಒಳಗೆ ಹಾಕ್ತೀನಿ. ಒಂದೊಂದು ತೊಗೊಂಡ ರೌಂಡ್ ಮಾಡ್ಕೊತೀನಿ ರೀ ಕೈ ಒಳಗೆ ಹಿಂಗೆ ರೌಂಡ್ ಮಾಡ್ಕೊಂಡಿನಿ ರೀ. ಸ್ವಲ್ಪ ಬಂಡಿಗೆ ಎಣ್ಣೆ ಹಚ್ಚಿ ಲಟ್ಸಮ್ರಿ. ಪೂರಿ ಜಾಸ್ತಿ ತೆಳ್ಳೆ ಲಟ್ಸ್ಬಾರ್ದ್ರಿ, ಜಾಸ್ತಿ ದಪ್ಪನೇ ಇರಬಾರ್ದ್ರಿ, ಕರೆಕ್ಟಾಗಿರ್ಬೇಕು ರೀ. ಇದು ಇಲ್ಲಿ ತೆಗೆದು ಸೈಡಿಗೆ ಇಡಮ್ರಿ. ಮತ್ತೊಂದು ಪೂರಿನೂ ಹಿಟ್ಟು ರೌಂಡ್ ಮಾಡ್ಕೊಳ್ಳೋದು, ಚಂದತ್ನಾಗ ರೌಂಡ್ ಮಾಡ್ಕೋಬೇಕ್ರಿ. ಬೇಕಂದ್ರೆ ಹಿಟ್ಟು ಹಚ್ಚಿನೂ ಲಟ್ಟಿಸ್ಬೋದು ರೀ. ನಾನಿಲ್ಲಿ ಎಣ್ಣೆ ಹಚ್ಚಿ ಲಟ್ಸಕತ್ತೀನಿ. ಈಗ ಗ್ಯಾಸ್ ಮ್ಯಾಗ ಎಣ್ಣೆನೂ ಬೆಚ್ಚಗಿಟ್ಟೀನಿ ರೀ. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ. ಕೈಗೆ ಹಿಂಗೆ ಬಿಸಿ ಹತ್ಬೇಕ್ರಿ, ಅಲ್ಲಿ ತನಕ ಬಿಸಿ ಆಗ್ಯದ್ರಿ. ಈಗ ಹಿಂಗೆ ನಾವು ಕೈ ಹಿಡಿದ್ರೆ ಮ್ಯಾಲೆ ಬಿಸಿ ತಾಗ್ಬೇಕ್ರಿ, ಅಷ್ಟು ಬಿಸಿ ಆಗ್ಯದ್ರಿ. ಈಗ ಇದಕ್ಕೆ ನಾನು ಲಟ್ಸಿಟ್ಟಿರೋ ಅಂತ ಪೂರಿ ಹಾಕೋತೀನಿ ರೀ. ಮೊದಲನೇ ಪೂರಿ. ಈಗ ಮ್ಯಾಲ ಹಿಂಗೆ ಒಂದು ಸ್ವಲ್ಪ ಪೂರಿಗೆ ಒತ್ತರ್ ಸಾಕ್ರಿ. ಪೂರಿ ನೋಡ್ರಿ ಎಷ್ಟ್ ಚಂದ ಉಬ್ಬಿ ಬಂತ್ರಿ ಇದು ನೋಡ್ರಿ. ಈಗ ಇದು ತಿರು ಹಾಕೊಂತೀನಿ ರೀ. ಪೂರಿ ಕಲರ್ ನೋಡ್ರಿ, ಪೂರಿ ನೋಡಿದ್ರಲ್ರಿ ಎಷ್ಟು ಚಂದ ಉಬ್ಬಿ ಬಂದದ ಅಂತೇಳಿ. ಈ ರೀತಿ ನೀವು ಒಂದು ಸ್ವಲ್ಪ ಮೊಸ್ರು ಹಾಕಿದ್ರಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಚಂದ ಉಬ್ಬಿ ಬರ್ತಾವ್ರಿ. ರವಾ ಪೂರಿನೂ ಮಾಡೋದನ್ನ ತೋರಿಸ್ತೀನಿ ನಾನು ಹೆಂಗಂತೇಳಿ. ಈಗ ಸದ್ಯಕ್ಕೆ ಮೊಸರು ಪೂರಿ ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂದಾವ ಅಂತೇಳಿ ನೋಡ್ರಿ. ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ ಪೂರಿ ಎಷ್ಟು ಚಂದ ಉಬ್ಬಿ ಉಬ್ಬಿ ಹೊಂಟಾವ ಅಂತೇಳಿ. ಇದು ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ. ಮತ್ತೊಂದು ಪೂರಿನೂ ತೋರಿಸ್ತೀನಿ ರೀ ಹೆಂಗೆ ಉಬ್ಬಿ ಬರ್ತದೆ ಅಂತೇಳಿ.
ನೋಡ್ರಿ. ಈಗ ಹಾಕಿದ ತಕ್ಷಣ ನಾವು ಒಂದು ಸ್ವಲ್ಪ ಇದ್ರಲ್ಲಿಂತ ಹಿಂಗೆ ಎಣ್ಣೆ ಇದು ಮಾಡ್ದೇವು ಅಂತಂದ್ರೆ ಸಾಕ್ರಿ ನೋಡ್ರಿ. ಈಗ ಮ್ಯಾಲೆ ಬಿಸಿ ಎಣ್ಣೆ ಹಿಂಗೆ ಹಾಕ್ಬಿಡ್ರಿ. ಪೂರಿ ನೋಡ್ರಿ ಏನು ಚಂದ ಉಬ್ಬ್ಯದತ್ ಹೇಳ್ರಿ. ಈಗ ತಿರು ಹಾಕೋರಿ. ಮತ್ತು ಕಡಿಮೆ ಎಣ್ಣೆನೇ ಹಾಕೀನಿ ನಾನು, ಎಣ್ಣೆ ಸಮೇತ ಜಾಸ್ತಿ ಇಲ್ರಿ. ಕಡಾಯಿ ಒಳಗೆ ಎಣ್ಣೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮಗೆ. ಇಷ್ಟು ಕಡಿಮೆ ಎಣ್ಣೆ ಇದ್ರೂ ಪೂರಿ ನೋಡಿದ್ರಲ್ರಿ ಹೆಂಗೆ ಪುಗ್ಗ ಉಬ್ದಂಗೆ ಉಬ್ಲಕತ್ತಾವ್ರಿ. ನೀವು ನಾನು ಹೇಳಿರೋ ರೀತಿ ನೀವು ಹಿಟ್ಟು ನಾದ್ರಿ ಅಂತಂದ್ರೆ ಮಸ್ತ್ನೇ ಉಬ್ಬರ್ತಾರೆ. ಮತ್ತು ಲಟ್ಸೋದ್ರಾಗೂ ಒಂದು ಸ್ವಲ್ಪ ಇದು ಅದ ರೀ, ಯಾಕಂತಂದ್ರೆ ಜಾಸ್ತಿ ದಪ್ಪನೂ ಇರಬಾರ್ದು ರೀ, ಜಾಸ್ತಿ ತೆಳ್ಳಗೂ ಇರಬಾರ್ದು. ಅಂದ್ರೆ ಪೂರಿ ಚಂದ ಕರೆಕ್ಟಾಗಿ ಉಬ್ಬಿ ಬರ್ತಾವ್ರಿ ನೋಡ್ರಿ. ಪುಗ್ಗದಂಥ ಪೂರಿ ರೆಡಿಗೆ ನೋಡ್ರಿ. ಮೊಸರು ಪೂರಿ, ಮೊಸರು ಹಾಕಿ ಮಾಡಿರೋದ್ರಿಂದ ಮೊಸರು ಪೂರಿ ಅಂತೀನಿ ನಾನು. ಇದೇ ರೀತಿ ನಾನೀಗ ಎಲ್ಲ ಪೂರಿನೂ ಮಾಡಿ ತಗೊಂತೀನಿ ನೋಡ್ರಿ. ಪುಗ್ಗದಂತೆ ಉಬ್ಬಿ ಬಂದಿರೋ ಪೂರಿ ಪ್ಲೇಟಿಗೆ ಹಾಕಿನಿ ನೋಡ್ರಿ. ಎಷ್ಟು ಚಂದ ಉಬ್ಬ್ಯಾವ ಪೂರಿ ಅಂತೇಳಿ ಪದ್ರ ಪದ್ರವಾಗಿ ಕಡಕೆ ಆತಾವ ನೋಡ್ರಿ, ಅಷ್ಟು ಚಂದ ಉಬ್ಬಿ ಬಂದಾವ್ರಿ. ಈಗ ನೋಡ್ರಿ ಈ ಮೊಸರು ಪೂರಿ ಮಾಡೋದಂತ ನೋಡಿದ್ರಿ. ಈಗ ಸ್ಪೆಷಲ್ ಆಗಿ ಒಂದು ಸ್ವೀಟ್ ರೆಸಿಪಿ ಅದ್ರ ಸಂಗಟ ಈಗ ನಾ ಸ್ವೀಟ್ ಮಾಡ್ತೀನಿ ರೀ. ಆಲೂಗಡ್ಡೆ ಪಲ್ಯ ಸ್ವೀಟ ಮತ್ತು ಪೂರಿ ಹಚ್ಚಿ ಊಟದ ಕಾಂಬಿನೇಷನ್ ಹೆಂಗಿರ್ತಂತ ಬಿ ತೋರಿಸ್ತೀನಿ ರೀ. ಈಗ ಮೊದಲ ಸ್ವೀಟ್ ರೆಸಿಪಿ ಮಾಡಮ್ರಿ. ಸ್ವೀಟ್ ರೆಸಿಪಿ ಎದ್ರದ್ದು ಮಾಡ್ತೀನಿ ಅಂತ ಹೇಳಿ ನೋಡಮಂತ ಬರ್ರಿ. ಈಗ ನೋಡ್ರಿ ಅದೇ ಎಣ್ಣೆ ಅದ ರೀ ಕಡಾಯಿ ಒಳಗೆ, ಅದೇ ಬಿಸಿ ಬಿ ಅದ ರೀ ಎಣ್ಣೆ, ಅದಕ್ಕೆ ಸ್ವೀಟ್ ಮಾಡಕತ್ತೀನಿ ರೀ. ಇವು ನೋಡ್ರಿ ಚೌಕ್ ತೋಸ್ ತೊಗೊಂಬಂದಾರಿ ಯಜಮಾನ್ರ. ಅಂದ್ರೆ ಚೌಕಾಗಿ ಇವ ಒಣಗಿದ ತೋಸವರಿ ಇವ ಫುಲ್ ಚೌಕ್ ರೀ, ಏನು ಕಟ್ ಮಾಡೋದು ಬೇಕಾಗಿಲ್ಲ ಏನಿಲ್ಲ ರೀ ಇವಕ್ಕೆ. ಇವ ಚೌಕ್ ತೋಸ್ನ ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ ರೀ, ಈಗ ಎಣ್ಣೆ ಒಳಗೆ ಹಾಕ್ತೀನಿ ರೀ ಒಂದು ಎರಡು ಮೂರು ಎರಡು ಮೂರು ನೋಡ್ರಿ. ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೊತೀನಿ ರೀ. ಎಣ್ಣೆ ಸ್ವಲ್ಪ ತಣ್ಣಗಾಗಿ ಮಾಡ್ಲಕ್ಕೆ ಇಟ್ಟೀನಿ ರೀ ನಾನು, ಯಾಕಂದ್ರೆ ಭಾಳ ಬಿಸಿ ಆಗೈತ್ರಿ ಒಂದು ಸ್ವಲ್ಪ. ಈಗ ನೋಡ್ರಿ ಎಣ್ಣೆಗೆ ಇವ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಮಾಡ್ಕೊಳ್ಳುವಾಗ ಒಂದು ಸ್ವಲ್ಪ ಫುಲ್ ಈ ರೀತಿ ಕಲರ್ ಹೆಂಗೆ ಕಾಣಿಸಕತ್ತಲ್ರಿ ಇಲ್ಲಿ, ಈ ರೀತಿ ಕಲರ್ ಬರ್ಬೇಕು ನೋಡ್ರಿ ಇವು ತೋಸ್ಕ. ಈಗ ಇವ ಫ್ರೈ ಆಗ್ಯಾವ್ರಿ. ಇಷ್ಟ ಕಲರ್ ಬಂದ್ರ ಸಾಕ್ರಿ ನಮಗೆ ನೋಡ್ರಿ. ಎಲ್ಲ ಕಡೆಗೂ ಸೇಮ್ ಕಲರ್ ನೋಡ್ರಿ. ಈಗ ಇವ ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೀನಿ ರೀ.
ಬುದ್ಧಿ ಆಗತ್ತೆ.
ಭಾಳ ಚಂದ ಆಗ್ತದ್ರಿ ಈ ಸ್ವೀಟ್ ರೆಸಿಪಿ. ಈ ರೀತಿ ಚೌಕ್ ತೋಸ್ ತೊಗೋಬೇಕ್ರಿ. ನಮ್ಮ ಕಡೆಗೆ ತೋಸ ಅಂತೇವ್ರಿ ನಾವು ಇವಕ್ಕ ನೋಡ್ರಿ. ಹಾಕಿದ ತಕ್ಷಣಕ್ಕೆ ಕಲರ್ ಚೇಂಜ್ ಆಗಿಬಿಡ್ತಾವ್ರಿ ಅವು. ಭಾಳ ಫಾಸ್ಟಾಗಿ ತಿರುಗ್ಬೇಕು ನೋಡ್ರಿ ಇದು ತಿರು ಹಾಕೊಳ್ಳುವಾಗ. ಏನು ಒಂದು ಸೆಕೆಂಡ್ ಭೀ ಹತ್ತಲ್ರಿ ಇವು ತಕ್ಕೊಲಕ್ಕ. ಅದಕ್ಕೊಂದು ಮಾತ್ರ ಇದಕ್ಕೆ ಎಣ್ಣೆನೇ ಹತ್ತಿಲ್ಲ ನೋಡ್ರಿ. ಇಲ್ಲಿನ ಬಿಸಿ ಎಣ್ಣೆ ಒಳಗೆ ಹಾಕೋದು ತೆಗೆದ್ರಿ ಇವೇನು.
ಈಗ ನೋಡ್ರಿ, ಅದೇ ಕಡಾಯಿದಾಗಿಂದ ಎಣ್ಣೆ ತೆಗ್ದೀನಿ ರೀ. ಎಣ್ಣೆ ತೆಗೆದು ಅದೇ ಕಡಾಯಿಗೆ ಈಗ ನಾನು ನೀರು ಹಾಕೊಳತ್ತೀನಿ ರೀ. ಕಡಾಯಿ ಏನು ತೊಳೆದಿಲ್ಲ ನಾನು, ಹಾಗೆ ಅದ. ಇದಕ್ಕೆ ನೀರು ಹಾಕೊಳಕತ್ತೀನಿ ನೋಡ್ರಿ ನಾನೀಗ. ನಾನಿಲ್ಲಿ ಒಂದು ಅರ್ಧ ಚರ್ಗಿ, ಈ ಸಣ್ಣ ಚರ್ಗಿಲಿಂತ ಒಂದು ಚರ್ಗಿ ಹಾಕೊಂಡಿ ನೋಡ್ರಿ ನೀರ. ಒಂದು ಅರ್ಧ ಕಪ್ಪಿನ ಉಸ್ಬಿ ತೆಗ್ದೀನಿ ರೀ, ಒಂದು ಚರ್ಗಿ ನೀರು ಹಾಕೊಂಡಿನಿ ರೀ ಇದಕ್ಕೆ.
ಯಾಕತ್ತಿರಲ್ಲ.
ಈಗ ನೀರು ಹಾಕೊಂಡಿನಲ್ರಿ, ಇವ ನೀರ ಕುದಿ ಬರ್ಬೇಕ್ರಿ. ಈಗ ನೀರಿಗೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಈ ಸ್ವೀಟ್ ರೆಸಿಪಿನ ಶೇರ್ ಮಾಡ್ಕೊಂಡ್ರಿ, ಆದ್ರೆ ಇವತ್ತೊಂದು ಸ್ವಲ್ಪ ಹೊಸ ವಿಧಾನದೊಳಗೆ ಮಾಡಕತ್ತೀನಿ ರೀ, ಅದಕ್ಕೆ ಶೇರ್ ಮಾಡ್ಕೊಳಕತ್ತೀನಿ ರೀ ನಾನು. ಈಗ ನೋಡ್ರಿ, ಇದಕ್ಕೆ ನಾನು ಸಕ್ರೆ ಹಾಕೊಳಕತ್ತೀನಿ ರೀ. ಒಂದು ಅರ್ಧ ಕಪ್ ಆಗುವಷ್ಟ ಸಕ್ರೆ ಹಾಕೊಂಡಿನಿ ರೀ. ಈ ಸಕ್ರೆ ಕರಗಬೇಕ್ರಿ. ಏನು ಕರ ಕಾಣಿಸ್ತಲ್ರಿ, ಅದ ಬ್ರೆಡ್ ಏನು ಹೊತ್ತಿದ ಬ್ರೆಡ್ ಪುಡಿ ಬೀಳುತ್ತಲ್ರಿ, ಅದು ಪುಡಿ ಅದ ರೀ ಅದು, ಮತ್ತೇನಿಲ್ರಿ. ಯಾಕಂದ್ರೆ ನಾನು ಕಡಾಯಿ ತೊಳೆದಿಲ್ರಿ, ಎಣ್ಣೆ ಕಡಾಯಿ ಇರಲಿ ಮತ್ತು ಸ್ವೀಟ್ ಇನ್ನೂ ಚಲೋ ಆತಂತೇಳಿ ನಾನು ಬೇಕಂತ ಎಣ್ಣೆ ಕಡಾಯಿ ಇಟ್ಟೇನ್ರಿ ಅದಕ್ಕೆ. ಈಗ ಸದ್ಯದಕ್ಕೆ ಸಕ್ರೆ ಹಾಕೊಂಡೇನ್ರಿ. ಸಕ್ರೆ ಹಾಕೊಂಡ್ಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಎರಡು ಇಲೈಚಿ ಜಜ್ಜಿ ಬಿಟ್ಟ ಎರಡು ಇಲೈಚಿ ಹಾಕೋತೀನಿ ರೀ. ಮತ್ತು ಇದಕ್ಕೆ ನಾನು ಯಾವುದೇ ಫುಡ್ ಕಲರ್ ಅದು ಇದು ಏನು ಯೂಸ್ ಮಾಡ್ಲಕತ್ತಿಲ್ರಿ. ಈ ಸ್ವೀಟ್ ರೆಸಿಪಿ ನಾನು ಮಾಡಿದ್ರು ಈ ಪೂರಿ ಸಂಗಟ, ಮೊಸರು ಪೂರಿ, ಆಲೂಗಡ್ಡೆ ಪಲ್ಯ ಸಂಗಟ ಚಂದ ಆಗ್ತದ ಅಂತ ಹೇಳಿ ನಾನು ಮಾಡಕತ್ತೀನಿ ರೀ. ನೀವು ಇಷ್ಟ ಇಲ್ಲಾರ್ದವ್ರ ಮಾಡ್ಲಿಕ್ಕರ್ ಭೀ ನಡೀತದ ರೀ. ಅಂದ್ರೆ ಖಾರ ಖಾರವಾಗಿ ಸ್ವೀಟಾಗಿ ಇರ್ಲಿ ಅಂತ ಹಾಕೊಂಡಿನಿ ನಾನು. ಇಲೈಚಿ ಸಿಪ್ಪಿ ಸಮೇತ ಹಾಕೊಂಡು ನೋಡ್ರಿ, ಎರಡು ಇಲಾಚಿ ಜಜ್ಜಿ. ಈ ಒಂದು ಸ್ವಲ್ಪ ಸಕ್ರೆ ತಿರುವಂಬ್ರಿ, ಸಕ್ರೆ ಕರಗೋ ತನಕ. ಸಕ್ರೆ ಪಾಕ ಬರೋದೇನು ಬೇಕಾಗಿಲ್ರಿ, ಬರೀ ನಮ್ಗೆ ಸಕ್ರೆ ಕರಗಿದ್ರೆ ಅಷ್ಟೇ ಸಾಕ್ರಿ. ಒಂದು ಕುದಿ ಬಂದು ಸಕ್ರೆ ಕರಗಬೇಕ್ರಿ. ಈಗ ನೋಡ್ರಿ, ಪಾಕ ಅಂತ್ರ ಕುದ್ದ ರೆಡಿ ಆಗ್ಯದ. ಇದಕ್ಕೆ ನಾನಿಲ್ಲಿ ಪಾಕ ಕುದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ನಿಂಬೆ ಹುಳಿ ಹಿಂಡ್ಲಕತ್ತೀನಿ ರೀ. ರುಚಿ ಬ್ಯಾಲೆನ್ಸ್ ಮಾಡ್ತಾರೆ ನಿಂಬೆ ಹುಳಿ ಹಾಕೋದ್ರಲಿಂತ. ಸ್ವಲ್ಪ ನಿಂಬೆ ಹುಳಿ ಹಾಕಿನ್ರಿ. ಇವಾಗ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಬ್ರೆಡ್ ಟೋಸ್ಟ್ ಇದಕ್ಕೆ ಹಾಕೊಲತ್ತೀನಿ ನೋಡ್ರಿ. ಈ ಪಾಕದೊಳಗೆ ಕುದಿಬೇಕ್ರಿ ಇವು. ನೋಡ್ರಿ, ಈ ರೀತಿ ಫುಲ್ ಗೋಲ್ಡನ್ ಕಲರ್ ಕಪ್ಪಗೆ ಆಗೋಹಂಗನ ಫ್ರೈ ಮಾಡ್ಕೋಬೇಕು ನೋಡ್ರಿ ಬ್ರೆಡ್ ಅಂತೂ. ಈಗ ಈ ಪಾಕದಾಗ ಕುದಿಲ್ರಿ ಇವು. ನೋಡ್ರಿ, ಈಗ ಪಾಕ ಎಲ್ಲ ಹಿಂಗ್ಯದ್ರಿ. ಈ ರೀತಿ ಪಾಕ ಎಲ್ಲ ಹಿಂಗಿದ್ಮೇಲೆ ಇದಕ್ಕೆ ಮತ್ತೆ ಹಾಕೋರಂತ ನೋಡ್ಲಿಕ್ಕೆ ನೋಡ್ರಿ. ನಾನು ಹಸಿ ಹಾಲು ತೊಗೊಂಡೇನ್ರಿ. ಈ ಹಸಿ ಹಾಲನ್ನ ಇದಕ್ಕೆ ಹಾಕೊಳಮ್ರಿ. ಒಂದು ಸ್ವಲ್ಪ ಅಂದ್ರ ಒಂದು ಅರ್ಧ ಗ್ಲಾಸ್ ಆಗುವಷ್ಟ ಹಸಿ ಹಾಲನ್ನ ಹಾಕೊಂಡಿನ್ರಿ. ಹಾಲು ಹಾಕೋದ್ರಿಂದ ಫುಲ್ ಕ್ರೀಮ್ ಥರ ಆಗಿ ಬರ್ತದ್ರಿ. ಒಂದು ಅರ್ಧ ಗ್ಲಾಸ್ ಅಷ್ಟೇ ಹಾಲು ಹಾಕಿನ್ರಿ ನಾನು, ಯಾಕಂದ್ರೆ ಹಾಲು ಇರ್ಲಿಕ್ಕಪ್ಪ ಅಂತಂದ್ರೂ ನೀವು ಪಾಕದೊಳಗನ ಮಾಡ್ಕೋಬೋದ್ರಿ. ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಹಾಲನ್ನ ಹಾಕೊಂಡಿನ್ರಿ. ಈಗ ತಿರುಗ್ಬೇಕ್ರಿ ಹಾಲು ಹಾಕಿದ್ಮೇಲೆ. ಅಂದ್ರೆ ಈಗ ಈ ಬ್ರೆಡ್ ತೋಸ ನೋಡ್ರಿ, ಒಂದೊಂದು ಪೀಸ್ಗಳ ಹಾಗೆ ಅವಲ್ರಿ. ಈಗ ಒಂದು ಸ್ವಲ್ಪ ಈ ರೀತಿ ಕಟ್ ಹೊಡ್ಯಾಮ್ರಿ. ನಮಗೆ ತಿರುಗ್ಬಿಟ್ಟೆವಂದ್ರೆ ತಾನಾಗೆ ಇದಾಗ್ಬಿಡ್ತಾವ್ರಿ.
ನೋಡ್ರಿ ಈಗ ಹಾಲು ಹಾಕಿದ್ಮೇಲೆ ಹಾಲಿನ ಜೊತೆ ಕುದಿಲಿಕತ್ತದಲ್ರಿ. ಒಂದು ಸ್ವಲ್ಪ ಕೇಸರಿ ದಳ ಇದ್ರೆ ಹಾಕೋರಿ, ಭಾಳ ಚಲೋ ರೀ. ಆದ್ರೆ ನಮ್ಮ ಬಲ್ಯಾಕ ಕೇಸರಿ ಗೀಸ್ರಿ ಏನಿಲ್ರಿ. ನಾನು ಯಾವತ್ತು ಭೀ ಇರ್ಲಾರ್ದೆಲ್ಲ ತರ್ಲಕ್ಕೆ ಹೋಗಿಲ್ರಿ, ಇದ್ದಿದ್ರೊಳಗೆ ಮಾಡ್ತೀನಿ ನಾನು ಏನೋ ರೆಸಿಪಿ ಮಾಡಿದ್ರು. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ದ್ರಾಕ್ಷಿ ತೊಗೊಂಡಿನ್ರಿ, ಒಣ ದ್ರಾಕ್ಷಿ, ಒಂದು ಸ್ವಲ್ಪ ಗೋಡಂಬಿ ರೀ, ಒಂದು ಸ್ವಲ್ಪ ಬಾದಾಮಿನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿನ್ರಿ. ಇದನ್ನು ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ನಿಮ್ಗೆ ಇಷ್ಟ ಇದ್ರೆ ಹಾಕೋಬೋದ್ರಿ, ಇಲ್ಲಿಕಂದ್ರೆ ಸ್ಕಿಪ್ನು ಮಾಡ್ಬೋದ್ರಿ. ಇದು ಫ್ರೈ ಮಾಡಿನೂ ಹಾಕೋಬೋದ್ರಿ, ಆದ್ರೆ ನಾನು ಫ್ರೈ ಮಾಡಿಲ್ರಿ, ಹಸಿವ ಹಾಕೊಂಡೇನ್ರಿ. ಯಾಕಂದ್ರೆ ಈಗ ಹಾಲಿನ ಜೊತೆ ಇದ್ರೊಳಗೆ ಕುದ್ದು ಅಂತಂದ್ರೆ ಭಾಳ ಮಸ್ತ್ ಬರ್ತಾವ್ರಿ. ಅದಕ್ಕೆ ನಾನು ಹಂಗೆ ಹಾಕೊಂಡೇನ್ರಿ, ಫ್ರೈ ಮಾಡ್ಕೊಲಾರ್ದ ಗೋಡಂಬಿ, ದ್ರಾಕ್ಷಿ, ಬಾದಾಮಿ. ಈಗ ಈ ಹಾಲು ಇದನ್ನು ಒಂದು ಸ್ವಲ್ಪ ಹಾಲು ಅದಲ್ರಿ, ಇದೆಲ್ಲ ಹಾಲು ಹಿಂಗ್ಬೇಕ್ರಿ. ಅಲ್ಲಿ ತನಕ ಇದನ್ನು ಒಂದು ಸ್ವಲ್ಪ ಕುದಿಸ್ಕೋಬೇಕ್ರಿ. ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡಿ ಕುದಿಲಕ್ಕೆ ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಸ್ಪೆಷಲ್ ಪ್ಲೇಟ್ ರೆಡಿ ಮಾಡಿ ನೋಡ್ರಿ, ಮೊಸರು ಪೂರಿ ಮತ್ತು ಏನಂತಾರ್ರಿ ಸ್ವೀಟ್ ರೆಸಿಪಿ ಸೂಪರು, ಆಲೂಗಡ್ಡೆ ಪಲ್ಯ ಸೂಪರ್ ಕಾಂಬಿನೇಷನ್ ಆಗಿ ಮೊಸರು ಪೂರಿ ಸೂಪರ್, ಆಲೂಗಡ್ಡೆ ಪಲ್ಯ ಮತ್ತು ಸ್ವೀಟ್ ಅಂತೂ ಇಷ್ಟ ಮಸ್ತ್ ಆಗ್ಯದ್ರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ಯದ್ರಿ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡ್ರಿ. ಮತ್ತು ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ನು ಮಾಡಿ ಹೇಳೋದನ್ನು ಮರಿಬೇಡ್ರಿ. ಸ್ವೀಟ್ ನೋಡ್ಲಕತ್ರ ಹಂಗೆ ಬಾಯ್ದಾಗ ನೀರು ಕಡಿಕತ್ತದ್ರಿ. ನನಗಂತೂ ಯಾವಾಗ ತಿನ್ಬೇಕಂತ ಅನ್ಸಕತ್ತದ್ರಿ, ಪ್ಲೇಟ್ನಾಗಿಂದ ಯಾವಾಗ ಖಾಲಿ ಮಾಡಲಿ ಅಂತೇಳಿ. ನೀವು ಕೂಡ ಒಮ್ಮೆ ಮಾಡಿ ನೋಡ್ರಿ. ಇಲ್ಲಿ ನೋಡ್ರಿ ಆಲೂಗಡ್ಡೆ ಪಲ್ಯ ಮತ್ತು ಅದು ಸ್ವೀಟ್ ಸನ್ನಿಲಿಂದ ತೋರ್ಸಕತ್ತೀನಿ ರೀ, ಎಷ್ಟು ಚಂದ ಬಂದಾವ ಎರಡು ಅಂತೇಳಿ. ಸ್ವೀಟ್ ಅಂತೂ ಬಾಯ್ದಾಗ ಇಟ್ರೆ ಕರಗ್ಬೇಕ್ರಿ, ಆ ರೀತಿ ರೆಡಿ ಆಗ್ಯದ ನೋಡ್ರಿ. ಈಗ ನೋಡ್ರಿ ಒಂದ ಬರ್ತಡೇ ವಿಷಯದ ರೀ ವಿಶ್ ಮಾಡ್ಬಿಡಮ್ರಿ. ಒಬ್ಬರ ಅಕ್ಕ ಕಮೆಂಟ್ ಮಾಡ್ಯಾರ, ಇವತ್ತು ಅವ್ರ ಮಗಳು ಬರ್ತಡೇ ಅಂತ್ರಿ, 5ನೇ ವರ್ಷದ ಬರ್ತಡೇ ರೀ. ಅವ್ರ ಮಗಳ ಹೆಸರು ಬಂದ್ಬಿಟ್ಟು ಅನನ್ಯ ಅಂತ. ಅನನ್ಯ ಪುಟ್ಟ ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಅನನ್ಯ ಪುಟ್ಟ ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು.